ಎಸ್, ನೀವು ಆ್ಯಕ್ಚುಲಿ ನಿಜವಾಗ್ಲೂ ಈ ವಾರ ಡಿಫ್ರೆಂಟ್ ಆದಂಥ ಒಂದು ಇದನ್ನು ನೋಡಿರ್ತೀರ. ಏನಪ್ಪ ಅಂತಂದರೆ, ಇಷ್ಟು ದಿನ ನಮ್ಮ kartik vinay ಇಬ್ಬರು ಕೂಡ ಜಗಳ ಆಡ್ಕೊಳ್ತಾ ಇದ್ರು. ಆದರೆ ಇವತ್ತು ನಮ್ಮ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ವಿನಯ್ ಅವರ ಬಕೆಟ್ ಆಗ್ಬಿಟ್ಟಿದ್ದಾರಾ, ಬಕೆಟ್ಗೆ ಹಿಡಿತಾ ಇದ್ದಾರಾ ವಿನಯ್ ಅವರಿಗೆ kartik ಅವರು ಅಂತ ಕೇಳಿದ್ರೆ, ಎಸ್ ಆರ್ ನೋ ಅಲ್ಲಿ ತುಂಬ ಜನ ನೋ ಅಂತ ಇದು ಮಾಡ್ತಾರೆ, ಸಂಗೀತ ಅವರು ಎಸ್ ಅಂತ ಇದು ಮಾಡ್ತಾರೆ. ಸಂಗೀತ ಅವರು ಅದಕ್ಕೆ ಕಾರಣ ಕೊಡ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ಇಲ್ಲ ಸರ್, ಆ್ಯಕ್ಚುಲಿ ಮೊದಲಿಗಿಂತ ಈಗ ನಿಜವಾಗ್ಲೂ kartik ಅವರು ಡಿಫ್ರೆಂಟಾಗಿ ಚೇಂಜ್ ಆಗಿಬಿಟ್ಟಿದ್ದಾರೆ. ಇವತ್ತು ನೋಡಿ kartik ಮತ್ತು ವಿನಯ್ ಇಬ್ಬರು ಒಂದೇ ರೀತಿ ಡ್ರೆಸ್ ಹಾಕ್ಕೊಂಡಿದ್ದಾರೆ. ನಿಜವಾಗ್ಲೂ ವಿನಯ್ಗೆ ಬಕೆಟೇ ಆಗ್ಬಿಟ್ಟಿದ್ದಾರೆ. ಯಾಕೆಂದರೆ ಅವ್ರ ತನವನ್ನು ಇದು ಮರೆ ಮರ್ತು ಬಿಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ವಿವರಣೆ ಕೊಡ್ತಾರೆ. ಅದು ಮುಗಿದ ಮೇಕೆ ಮ ಹೊರಗಡೆ ಹೋಗಿ ಇಬ್ಬರು ಓಡಾಡ್ತಾ ಮಾತಾಡ್ತಾರೆ. ಯಾರ್ಯಾರು? ನಮ್ಮ ಪ್ರತಾಪ್ ಮತ್ತು ಸಂಗೀತ. ಆವಾಗಲೂ ಕೂಡ ನೀವು ಪ್ರತಾಪ್ ಅವ್ರು ಹೇಳ್ತಕ್ಕಂಥದ್ದು ಸಂಗೀತಗೆ ನೀನು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟೆ, ಇದರಿಂದ ಮುಂದೆ ಏನೇನೋ ಆಗ್ಬೋದು ಅಂತ ಪ್ರತಾಪ್ ಹೇಳಿದ್ರೆ, ಸಂಗೀತ ಬಂದ್ಬಿಟ್ಟು ಏನಾದರೂ ನಾನು ನೋಡ್ಕೋತೀನಿ ಹಾಗೆ ಹೀಗೆ ಅಂತ ಒಂದು ವಿವರಣೆಯನ್ನು ಕೊಡ್ತಾಳೆ. ಎಸ್, ಇದೇ ಕಾರಣವನ್ನು ಇಟ್ಟುಕೊಂಡು ಮಡಿಕೆ ಮತ್ತೆ ಮಡಿಕೆ ಹೊಡೆಯುವಂಥ ಒಂದು ಸಂದರ್ಭದಲ್ಲಿ kartik ಅವರು ಸಂಗೀತ ಅವರ ಫೋಟೋವನ್ನು ಹಾಕ್ಬಿಟ್ಟು ಮಡಿಕೆ ಹೊಡಿತಾರೆ. ಈ ರೀತಿ ನಾನು ವಿನಯ್ಗೆ ಬಕೆಟಾ, ಈ ರೀತಿ ಸ್ಟೇಟ್ಮೆಂಟ್ ನನಗೆ ಯಾಕೆ ಇಷ್ಟ ಆಗಿಲ್ಲ ಅಂದ್ಬಿಟ್ಟು ಆ್ಯಕ್ಚುಲಿ ಅಲ್ಲಿ ಕ kartik ಮತ್ತು ಸಂಗೀತಗೆ ಒಂದು ವೈಮನಸ್ಸು ಬಂದಂತಾಯಿತು. ಓಕೆ, ಮುಂದಿನ ದಿನಗಳಲ್ಲಿ ಇದೆಲ್ಲ ಹೆಂಗಾಗುತ್ತೆ ನೋಡೋಣ. ನಿಮ್ಗೇನು ಅನಿಸ್ತದೆ ಇದ್ರ ಬಗ್ಗೆ ಕಮೆಂಟ್.